ನಮ್ಮ ಮಿತ್ರರು, ಆತ್ಮೀಯ ಸಹಕಾರಿಗಳು ಆದ ಸನ್ಮಾನ್ಯ ಅರವಿಂದ್ ಕಟ್ಗೆ ಅವರೇ, ಗೆಳೆಯರಾದ ವಿಠಲ್ ಅವರೇ, ಗೆಳೆಯರಾದ
ಆ ಕಿಟಕಿಯಲ್ಲಿ ಒಂದು ಫೋಟೋ ಕ್ಲಿಯರ್ ಬರ್ತದೆ.
ವಿಡಿಯೋ ಮಾಡತ್ತೇನೆ, ಆಮೇಲೆ ಮಾತಾಡ್ತೀನಿ.
ರಘು ಕೆಂಪಲಿಂಗನ್ ಅರವಿಂದ್ ಕೆಂಪಲಿಂಗನಗೌಡ್ರೆ, ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಸನ್ಮಿತ್ರರು, ಪಂಚಾಯಿತಿ ಅಧ್ಯಕ್ಷರು ಆದ ಸನ್ಮಾನ್ಯ ಸುನೀಲ್ ಹಕ್ಕಿ ಅವರೇ, ರಾಜು ಅವರೇ,
ವಿಡಿಯೋ ಮಾಡತ್ತೇನೆ, ಆಮೇಲೆ ಮಾತಾಡ್ತೀನಿ.
ಕಿಟಕಿಯಲ್ಲಿ ಕಳ್ಳ ನಿಂತಿರ್ಬೇಕು,
ನೆರೆದಿರ್ತಕ್ಕಂಥ ಎಲ್ಲ ಗಣ್ಯರೇ, ರೈತ ಬಂಧುಗಳೇ, ಸ್ನೇಹಿತರೆ, ಈಗಾಗಲೇ ಶಿವಳ್ಳಿಯವರು, ಮತ್ತಿಕಟ್ಟಿಯವರು ಕೆಲವು ವಿಚಾರಗಳನ್ನು ಪ್ರಸ್ತಾಪ ಮಾಡಿದರು.
ಜೈಲ್ ಹಾಕಿರ್ತಾರೆ.
ನಮ್ಮ ಬಂದ ಉದ್ದೇಶದ ಬಗ್ಗೆ ವಿವರಿಸಿದರು. ನಾನು ಹುಬ್ಬಳ್ಳಿಯ ಕೆಲವು ಸ್ನೇಹಿತರ ಜೊತೆಗೆ ಇನ್ನೊಂದು ಕಾರ್ಯಕ್ಕೆ ಬರ್ತಿದ್ದೆ. ಮತ್ತಿಕಟ್ಟಿಯವರು, ಶಿವಳ್ಳಿಯವರು, ಅರವಿಂದ್ ಕಟ್ಟಿಯವರು ಮತ್ತೊಂದು ಕಾರ್ನೊಳಗಿದ್ದರು. ಆ ನಿಮ್ಮೂರಾಗ ಟ್ಯಾಂಕರ್ನ ಹತ್ತಿರ ನಿಂತ್ಕೊಂಡು ಕ್ಯೂ ಹಚ್ಕೊಂಡು ನಿಂತಿದ್ರಲ್ಲ ನೀರಿಗೆ, ಅದನ್ನ ನೋಡಿ ಅವರು ತಲೆ ತಲೆ ಬಡ್ಕೊಂಡ್ರು.
ಸ್ವಲ್ಪ ಸರ್.
ಅಷ್ಟಲ್ಲ, ಅವ್ರು ಏನಂದ್ರು, ನೋಡು ಪಾಪ ಎಷ್ಟು ತ್ರಾಸ ಐತಿ ಅಂತಂದ್ರು. ನಾ ಅವ್ರಿಗೇನು ಹೇಳಿದೆ ಅಂದ್ರೆ, ಅವ್ರಿಗೇನು ತ್ರಾಸಿಲ್ರಿ, ಅವ್ರು ಕುಡಿಯುವಂಥ ಬರೀ ಟ್ಯಾಂಕ್ನಾಗ ಏನಾದ್ರು ಬಂದು ನೀರು ಇಲ್ಲಿ ಮುಟ್ಟೈತಲ್ಲ, ಈ ಕೆರೆ ನೀರಿನ ಮಂದಿ ನೋಡಿದ್ರೆ ಅಂದ್ರೆ ತ್ರಾಸ ಅಂದ್ರೆ ಅಲ್ಲೈತಿ. ಅಲ್ಲಿ ಅವ್ರು ನೀರು ಕುಡಿದು ಅವ್ರಿಗೆ ವಾಂತಿ ಭೇದಿ ಒಂದಿಲ್ಲ ಒಂದು ಜಡ್ಡು ಆಗಿ ಏನು ಒದ್ದಾಡ್ತಾರ, ಆ ತ್ರಾಸ ನೋಡಿದ್ರೆ ಅಂದ್ರೆ ನಿಮ್ಗೇನು ತ್ರಾಸಲ್ಲ ಅಂತ ನಾವಂತೀವಿ. ಅಂದ್ರೆ ನಾವು ಪಡ್ತಕ್ಕಂಥ ತ್ರಾಸು ಒಂದಕ್ಕಿಂತ ಒಂದು ಹೋಲಿಕೆ ಮಾಡಿದ್ರೆ ಯಾವ ಎಷ್ಟು ಹೆಚ್ಚು ಅನ್ನೋದು ಗೊತ್ತಾಕೈತಿ. ಈಗ ನಾವಿಲ್ಲಿ ಬಂದಿದ್ರ ಉದ್ದೇಶ ಅಂದ್ರೆ, ನಾವು ನೀವು ರಾಜಕಾರಣದೊಳಗೆ, ಅದ್ರಾಗ ನಿಮ್ಮ ಯರಗುಟ್ಟಿ ಅದು ಶಿವಳ್ಳಿ ಅವ್ರ ಊರು ಇದು, ಹೌದಲ್ರಿ? ಕಟ್ಟಿಗೆಯವ್ರ ಊರು ಹೌದು. ರಾಜಕಾರಣ ಅಂದ್ರೆ ನೀವು ಜಬರ್ದಸ್ತ್ ಮಾಡ್ತಿರ್ತೀರಿ. ಭಾಷಣ ಮಾಡೋ ಮುಂದೆ ಎಲ್ಲರೂ ಕೇಳ್ರಿ, ನೀವು ಬೇಕಾದ ಪಾರ್ಟಿಯವ್ರು ಇರಲಿ, ಅವರು ಹಸಿರು ಟಾವೆಲ್ ಹಾಕ್ತವನ್ನ, ಟಾವೆಲ್ ಹಾಕ್ತವನ್ನ, ಲಪಟ್ ಹಚ್ಕೊಂಡವನ್ನ, ಪ್ಯಾಂಟ್ ಹಾಕ್ತವನ್ನ, ಎಲ್ಲ ಸಮಾನತೆ ಬಗ್ಗೆ ಮಾತಾಡ್ತಾರೆ, ಸಮಾಜವಾದದ ಬಗ್ಗೆ ಮಾತಾಡ್ತಾರೆ.
ಕಿಟಕಿಯಾಗ ಬರ್ದಿದ್ದು
ನಾವು ಆಸ್ತಿಯೊಳಗೆ ಸಮಾನತೆ ಕೇಳೋದಿಲ್ಲ.
ಜೈಲ್ ನಿಂತ.
ನೀವು ಅರ್ಬಿ ಒಬ್ಬ ಸೂಟ್ ಹಾಕೋರಿ, ಒಬ್ಬ ಲಪಾಟಿ ಸುತ್ಕೋರಿ, ಒಬ್ಬ ದೋತ್ರ ಹಾಕೋರಿ, ನಾವು ಅದ್ರೊಳಗೆ ಹೆಚ್ಚು ಕಡಿಮೆ ಮಾಡೋದಿಲ್ಲ. ಆತ ನಿನ್ನ ನಸೀಬ ಭಾಳ ಚಲೋ ಮಾಡ್ಕೊಂಡು ಹೋಗಿ, ನೀ ಸೂಟ್ ಹಾಕೊಂಡು ಹೋಗಿ ಅಂತ ಹೇಳ್ತೀವಿ.
ನಾವು ಸಮಾನತೆ ಬಡವರು ಏನ್ ಕೇಳೋದಕ್ಕೆ ಬಂದೇವಿ ಅಂದ್ರೆ ಇವತ್ತು ಯಾವ ಪರಿಸ್ಥಿತಿಗೆ ಬಂದು ಮುಟ್ಟೇವೆ ಅಂದ್ರೆ ನಿಮ್ಮ ತಲೆಯಾಗ ಇಲ್ಲಿದು, ನಾನು ನಿಮ್ಮ ತಲೆಯಾಗ ಹಾಕ್ಬೇಕು ಅಂತೀನಿ. ಏನೂ ಬೇಡ ನಮಗ, ನಮಗೆ ಕುಡಿಯೋ ನೀರಿನ ಸಮಾನತೆ ಕೊಡು. ಈಗ ನೋಡ್ರಿ, ಮತ್ತಿಗಟ್ಟೆಯವ್ರು ಬಂದಾರ, ನೀರು ತಂದಿಟ್ರಿ ನೀವು. ಯಾಕೆ ತಂದಿಟ್ರಿ ನೀರು? ಇದನ್ನ ಹಂಗ ತಂದಿಟ್ಟಿದ್ದಲ್ಲ, ಅದೆಲ್ಲ ಸಿಕ್ತು ಅಥವಾ ಅಲ್ಲಿ ಕೊಟ್ರಿ ತೊಗೊಂಬಂದಿ? ಇಲ್ಲ, 15 ರೂಪಾಯಿ ಕೊಟ್ಟು ತೊಗೊಂಬಂದಿರಿ ಇದನ್ನ. 18 ರೂಪಾಯಿ, 15 ರೂಪಾಯಿ ಕೊಟ್ಟು ತೊಗೊಂಬಂದಿರಿ.
ಯಾರೇ?
18 ರೂಪಾಯಿ ಕೊಟ್ಟು ಯಾಕೆ ತೊಗೊಂಡ್ ಬಂದ್ರಿ? ನಮ್ಮೂರಿಗೆ ಬಂದಾರ, ಪ್ರೀತಿಲೇ ಬಂದಾರ. ಅಕಸ್ಮಾತ್ ನಾವು ನಮ್ಮೂರ್ ಕೆರೆ ನೀರ ಕೊಟ್ವಿ ಅಂದ್ರ ಅವ್ರಿಗೆ ಆರೋಗ್ಯ ಸರಿ ಉಳಿತಿತ್ತೋ ಇಲ್ಲೋ, ಅವರು ಸಂತೋಷ ಕೂಡಿ ಅವ್ರ ಆರೋಗ್ಯ ಚಲೋ ಇರಲಿ ಅಂತೇಳಿ ಚಲೋ ಕುಡಿಯೋ ನೀರು, ಶುದ್ಧ ಕುಡಿಯೋ ನೀರನ್ನ 18 ರೂಪಾಯಿ ಕೊಟ್ಟು ತೊಗೊಂಡು ಬಂದಾರ.
ಸುಮ್ಮನೆ.
ಈಗ ಹುಬ್ಬಳ್ಳಿ ಧಾರವಾಡದಾಗ ಹೋಗ್ರಿ ನೀವು, ದೊಡ್ಡ ದೊಡ್ಡ ಮನೆ ಅದಾವಲ್ಲ, ಆ ಯಾವ ದೊಡ್ಡ ಮನ್ಯಾಗನು ಆ ಹುಬ್ಬಳ್ಳಿ ಕಾರ್ಪೊರೇಷನ್ನವ್ರು ನೀರೇನು ಕೊಡ್ತಾರಲ್ಲ, ಆ ನೀರನ್ನ ತಗೊಂಡವ್ರ ಗಟ ಗಟ ಕುಡಿಯಂಗಿಲ್ಲ ಅವರು. ಅವ್ರ ಮನ್ಯಾಗ ಟೆಂಟ್ ಹಾಕೊಂಡಾರ, ಅವ್ರ ಮನ್ಯಾಗ ಟಾಟಾ ಝೀರೋ ಅಂತೇಳಿ ಒಂದು ಮಷಿನ್ ಹಾಕೊಂಡಾರ, EO machine ಹಾಕೊಂಡಾರ. ಅದ್ರಾಗ ಆ ರಿವರ್ಸ್ ಆಸ್ಮೋಸಿಸ್ ಆಗಿ ಈ ನೀರಿನ ಗುಣಮಟ್ಟ ಹೊರಗೆ ಬಂದಾಗ ಆ ನೀರನ್ನು ಮಾತ್ರ ಕುಡಿತಾರ. ನಮ್ಮ ದೇಶದ ಪ್ರಧಾನಿ ಈ ಗುಣಮಟ್ಟದ ನೀರ ಕುಡಿತಾನ, ಅಮೆರಿಕ ದೇಶದ ಪ್ರಧಾನಿ ಈ ಗುಣಮಟ್ಟದ ನೀರ ಕುಡಿತಾನ, ಟಾಟಾ ಬಿರ್ಲಾ ಇದ ಮಟ್ಟದ ಗುಣಮಟ್ಟದ ನೀರ ಕುಡಿತಾರ. ನಾವೇನು ಅಪೇಕ್ಷೆ ಮಾಡ್ತೀವಿ ಅಂದ್ರೆ, ನಮ್ಗೆ ಉಳ್ಕಿದ್ರಾಗ ಸಮಾನತೆ ಇರಲಿ, ಸಮಾನತೆ ಇಲ್ಲದೆ ಇರಲಿ, ನಾವು 150 ಎಕರೆ, 200 ಎಕರೆ, 300 ಎಕರೆ ಇದ್ದವ್ರನ್ನ ಅವ್ರನ್ನ ಸಮಾನ ಮಾಡಬೇಕು ಅಂತ ಹೇಳಿ ಅದನ್ನೆಲ್ಲ ಲ್ಯಾಂಡ್ ರಿಫಾರ್ಮ್ಸ್ ತಂದು, ಲ್ಯಾಂಡ್ ಸೀಲಿಂಗ್ ತಂದು, ಟೆನೆಂಟ್ಸ್ಗೆ ಭೂಮಿ ಕೊಡಿಸಿ ಸಮಾನವಾಗಿರ್ತಕ್ಕಂಥದ್ದು ಮಾಡೋದಕ್ಕೆ ಪ್ರಯತ್ನ ಮಾಡಿದ್ರು. ಆದರೆ ಈಗ ಕುಡಿಯೋ ನೀರಿನೊಳಗೂ ಸಹಿತ ನಮಗೆ ಸಮಾನತೆ ಉಳಿದಿಲ್ಲ. ಈ ಯರಗುಪ್ಪಿಯ ಕಟ್ಟ ಕಡೆಯ ಮನುಷ್ಯನಿಗೆ ಶುದ್ಧವಾದ ಕುಡಿಯೋ ನೀರು, ಅಂತಾರಾಷ್ಟ್ರೀಯ ಗುಣಮಟ್ಟದ ಕುಡಿಯೋ ನೀರು, ಏನು ಶ್ರೀಮಂತರು ಕುಡಿತಾರ ಅಂಥ ನೀರು ನಮ್ಮವ್ರಿಗೆ ಲಭ್ಯ ಮಾಡಬೇಕು ಕುಡಿಯೋದಕ್ಕೆ ಅನ್ನುವಂಥ ಈ ವಿಚಾರ ಮೊದಲೇ ನಿಮ್ಮ ತಲೆಗೆ ಹಾಕೋಕೆ ಬಂದೆ. ಇದು ಚುನಾವಣೆ ಟೈಮ್ ಅಲ್ಲ ಇದು. ಶಿವಳ್ಳಿ ಅವ್ರಿಗೆ ಓಟ್ ಹಾಕ್ರಿ, ಅರವಿಂದ್ ಅವ್ರಿಗೆ ಓಟ್ ಹಾಕ್ರಿ, ಅಕ್ಕಿಗೆ ಓಟ್ ಹಾಕ್ರಿ, ಮತ್ತಿಗಡ್ಡೆ ಅವ್ರ ಪಾರ್ಟಿಗೆ ಹಾಕ್ರಿ, ಇದು ನಮ್ಮ ಅದ್ರ ಸಲ ಬಂದವರಲ್ಲ ನಾವು. ಎಲ್ಲ ಜಾತಿ, ಮತ, ಪಂಥ, ಪಕ್ಷ ಎಲ್ಲ ಬಿಟ್ಟು ನಾವು ವಿಚಾರ ಮಾಡಾಕ್ತೀವಿ. ನಾವು ಈ ಸಂದರ್ಭದೊಳಗೆ ಬರೇ ಯಾರನ್ನಾರು ತೋರಿಸಿ, ಪಂಚಾಯತ್ ಚೇರ್ಮನ್ ಅದ ನೋಡ್ರಿ, ಅಕ್ಕಿ ತಮ್ಮ ಅಣ್ಣ, ಅವ್ರು ಕೇಳ್ರಿ ಅವ್ರನ್ನ ಬರೋಬ್ಬರಿ ಅಂತ ಹೇಳಿ ಹೇಳೋಗೋದಕ್ಕೆ ಬಂದಿಲ್ಲ. ಅವ್ರಿಗೆ
ಆರೋಗ್ಯ ಸರಿ ಇರಲ್ಲ.
ಇಂಥ ಕುಡಿಯೋ ನೀರನ್ನ ಯರಗುಪ್ಪಿ ಗ್ರಾಮದವ್ರಿಗೆ ದಕ್ಕಬೇಕು. ಇದು ಹಕ್ಕಾಗಿ ದಕ್ಕಬೇಕು. ಇದು ನಮ್ಮ ಮಾನವ ಹಕ್ಕಾಗಬೇಕು. ಅದನ್ನ ಮಾಡೋದಕ್ಕೆ ನಮ್ಮ ಉತ್ತರ ಕರ್ನಾಟಕದಾಗ ನಿಮ್ಮ ಯರಗುಪ್ಪಿ ಅಂತಾವು ಸುಮಾರು 150 ಹಳ್ಳಿದಾವು. ಈ ಉತ್ತರ ಕರ್ನಾಟಕದ ಏನು ಕೆರೆ ಅವಲಂಬಿತವಾಗಿರ್ತಕ್ಕಂಥ, ಕುಡಿಯುವ ನೀರಿಗೆ ಕೆರೆ ಅವಲಂಬಿತವಾಗಿರ್ತಕ್ಕಂಥ ಗ್ರಾಮಗಳದಾವು. ಆ ಗ್ರಾಮಗಳಿಗೆ ನಾವು ಜನಾಂದೋಲನ ಮಾಡಿ ಜನರನ್ನ ಜಾಗೃತರನ್ನಾಗಿ ಮಾಡಿ ಶುದ್ಧೀಕರಣ ಮಾಡ್ತಕ್ಕಂಥ ಶುದ್ಧ ನೀರಿನ ಘಟಕಗಳನ್ನು ನಮ್ಮ ಹಳ್ಳಿಗಳಲ್ಲಿ, ಗ್ರಾಮಾಂತರ ಭಾಗದಲ್ಲಿ ಮಾಡಬೇಕು. ಹಾಗೆ ಅಂತ ಹೇಳಿ ಅದರೊಳಗೆ ನಿಮ್ಮ ಸಹಯೋಗ ಬೇಕು, ನಿಮ್ಮ ಪಾಲ್ಗೊಳ್ಳುವಿಕೆ ಬೇಕು, ನೀವು ಕೈ ಜೋಡಿಸ್ಬೇಕು, ಸಹಕರಿಸ್ಬೇಕು ಅಂಥೇಳಿ ಕೇಳೋದಕ್ಕೆ ಆ ಜನಾಂದೋಲನದ ಚಕ್ಡಿ ತಗೊಂಡು ನಿಮ್ಮ ಹತ್ರ ಬಂದೇವಿ. ಭಾಳ ಮಂದಿ ಅನ್ಬೋದು, ಏನು ಅದು ಹೆಂಗೆ ಸಾಧ್ಯ, ಪ್ರೈಮ್ ಮಿನಿಸ್ಟರ್ ಕುಡಿಯುವಂಥ ನೀರು ಇವರೆಲ್ಲರೂ ಲೀಡರ್ಸ್ ಕುಡಿದ್ರಂತ ನಮಗೆ ಕುಡಿಸ್ತೀರಂತಾರೆ ನೋಡ್ರಪ್ಪ, ಹೆಂಗೆ ಅಕ್ಕತ್ತ ಸಾಧ್ಯ ಐತೆ ಅಂತೇಳಿ ಇಲ್ಲಿ ನಮ್ಮ ಭಾಷಣ ಮುಗಿದ್ಕೂಡಲೇ ಮತ್ತೆ ಕೆಲವು ಭಾಷಣ ಚಾಲೂ ಆಕಾವು ಕಟ್ಟಿ ಮೇಲೆ. ನಾ ಒಂದು ಕೇಳ್ತೇನೆ ನಿಮ್ಗೆ, ಮೊದ್ಲಕ್ಕೆ ಮೊಬೈಲ್ ಬಂದ್ವಲ್ಲ, ಭಾಳ ಮಂದಿ ಕೇಳ್ತಿದ್ರು ನಮಗೆ. ನಮ್ಮ ಪಾರ್ಟಿಯವ್ರ ತೊಗೊಂಬಂದಿವಿ ಆ ಮೊಬೈಲ್ ಕೇಳ್ರೆ. ಈಗ ನಿಮ್ಮ ಅಣ್ಣವ್ರನ್ನ ಕೇಳ್ರಿ ನೀವು, ಏನಂತ ಇವೇನು ಬಡವ್ರಿಗೆ ಎದಕ್ಕೆ ಬೇಕವು, ಬಡವ್ರಿಗೆ ಯಾಕೆ ಏನು ಏನು ಮಾಡೋರು ತಗೊಂಡು ಇವು ಶ್ರೀಮಂತರಿಗೆ ಅಲ್ಲೇ ಯಾರ ಬೆಂಗಳೂರು ದಿಲ್ಯಾಗ ಅಡ್ಡಾಡೋರಿಗೆ ಅಂತ ತಿಳ್ಕೊಂಡಿದ್ರು. ಇವತ್ತ ಗಳೆದಾಳ ಹತ್ರ ಮೊಬೈಲ್ ಇರ್ತದೆ, ಎಮ್ಮಿ ಬೇಸೋರ್ ಅಷ್ಟೇ, ಕುರಿ ಬೇಸೋರ್ ಹತ್ರ ಇರ್ತೈತಿ. ಅಂದ್ರೆ ಟೆಕ್ನಾಲಜಿ ಅನುಕೂಲತೆ ನಮ್ಮ ಬದುಕಿನೊಳಗ ಎಷ್ಟು ಬದಲಾವಣೆ ಮಾಡಬಹುದು. ಈಗ ಒಮ್ಮೆ ನೀವು ಈ ನೀರು ಕುಡಿಯಾಕತ್ತಿದ್ರಿ ಅಂತ ತಿಳ್ಕೊ, ನಿನ್ನ ಬದುಕಿನ ಗುಣಮಟ್ಟನೇ ಎತ್ತರ ಆಕೈತಿ. ಒಮ್ಮೆ ಈ ನೀರು ಕುಡಿದ್ರಿ ನೀನು, ನೀ ಇನ್ನೊಮ್ಮೆ ಬಾರೋ ಕುಂಡ್ರ ಬಾ ಇಲ್ಲ ಅಂತ ಹಿಂಗೆ ನಾ ಕೈ ಮಾಡಿದೆ ಅಂತಂದ್ರೆ ನಿನ್ನ ಲಕ್ಷ್ಯ ಕುಚ್ಚ ಕಡೆ ಹೋಗತ್ತೆ. ಯಾಕಂದ್ರೆ ಬದುಕಿನಾಗ ಎತ್ತರಕ್ಕೆ ಎತ್ತರಕ್ಕೆ ಬರ್ಕೊಂತ ಹೋಗ್ಬೇಕು. ಅದನ್ನ ಬಿಟ್ಟೆ ನಾವು ಹಳ್ಳಿ ಮಂದಿ ತಿರ್ಗಾ ಮುರುಗ ತಿರ್ಗಾ ಮುರುಗ ಯಾವ್ರ ಬಂದಿಲ್ಲ, ಏ ಇದನ್ನ ಟಾರ್ ರೋಡ್ ಮಾಡಿಸ್ರಿ, ಏನ್ ಟಾರ್ ರೋಡ್ ಮಾಡಿಸಿದ್ರಿ, ನಿಮ್ಮ ಕಾರ್ ಇಲ್ಲ ಏನಿಲ್ಲ, ಆದ್ರೂ ಆ ಟಾರ್ ರೋಡ್ ಮಾಡಿಸ್ರಿ, ಇದಕ್ಕೆ ಬಣ್ಣ ಹಚ್ಚಿಸ್ರಿ, ಬರೀ ಇಂಥವ ಕೇಳ್ಕೊಂತ ಬಂದೀವಿ. ನಮ್ಮ ಬದುಕಿನ ಗುಣಮಟ್ಟವನ್ನು ಎತ್ತರಿಸೋದಕ್ಕೆ ನಾವು ವಿಶೇಷ ಪ್ರಯತ್ನವನ್ನು, ಪ್ರಾಮಾಣಿಕ ಪ್ರಯತ್ನ ಮಾಡಿಲ್ಲ. ಆದ್ರಿಂದ ನಾವು ಸಮಾನತೆ ಅಂದ್ರೆ ಕುಡಿಯೋ ನೀರಿನೊಳಗೆ ಸಮಾನತೆ ಕೊಡ್ತೀವಿ. ಇಂಥ ಕುಡಿಯೋ ನೀರು ನಾವು ನಿಮಗೆ ಕೊಡಕ್ಕೆ ಸಾಧ್ಯ. ನಮಗೂ ಇಷ್ಟು ವಿಶ್ವಾಸದಿಂದ, ಆತ್ಮವಿಶ್ವಾಸದಿಂದ ಮಾತಾಡೋದು ತ್ರಾಸ ಐತಿ. ನಮ್ಮ ಗದಗ ತಾಲೂಕಿನೊಳಗೆ ನಾವು 35 ಘಟಕ ಮಾಡೀವಿ. ನಾವು ನಮ್ಮ ತಾಲೂಕಿಗೆ ಯಾರು ಬಂದಿದ್ರೆ ಎಲ್ಲ ಗೊತ್ತಿಲ್ಲ, ಗದಗ ಯಾರು ಹೋಗಿದ್ರೆ ಈ ಸಲ? ಈ ಘಟಕ ನೋಡಿರಿ ನೀವು? ಯಾವ ನೋಡಿರಿ ನೀವು? ಅಂತರ್ಬಂತರ ನೋಡಿರಿ? ಮತ್ತೆ ಅಣ್ಣಿಗೆರೆ ನೋಡಿರಿ? ಕುಕ್ಕುಟ ನೋಡಿರಿ? ಗುಡ್.
ಹಲೋ,
ಅಂದ್ರೆ ನೀವು ನಮ್ಮ ಬೆಂತರ ನೋಡಿರಿ, ಅಣ್ಣಿಗೆರೆ ನೋಡಿರಿ, ಕುಕ್ಕುಟ ನೋಡಿರಿ, ಉಕ್ಕುಟ ನೋಡಿರ್ಬೇಕು, ಗದಗಿನಾಗ ನೋಡಿರಿ.
ಆಮೇಲೆ ಮಾತಾಡ್ರಿ. ಫಂಕ್ಷನ್ ಅದ, 7 ಗಂಟೆಗೆ ಮಾತಾಡ್ರಿ. ಇಲ್ಲ, ಗದಗ ಗದಗ
ಇಷ್ಟೊತ್ತು ಅಲ್ಲಿ ನಿಮ್ಮ ತಲೆಯಾಗ ಬರ್ಬೇಕಾಗಿತ್ತು. ಏನ್ರಿ ಮತ್ತು ನಮ್ಮೂರ್ಗೆ ಯಾಕೆ ಅಂತದ್ ಮಾಡೋಕ್ಕಂಗಿಲ್ಲ, ಅಂತರ್ ಬೆಂತೂರು ಅದು ನಮ್ಗಿಂತ ಬಡಹಳ್ಳಿ ಅಲ್ಲ, ಅಲ್ಲಿ ಮಾಡ್ಯಾರ ಅಂತೇಳಿ ನೀವು ಕೇಳಕ್ಕೆ ಬರಲಿಲ್ಲ ನಮ್ಮ ಹತ್ರ.
ಗದಗ ಗದಗ.
ಅದಕ್ಕೆ ನಾವು ಶಿವಳ್ಳಿ ಅವ್ರನ್ನ, ಕಟ್ಗೆ ಅವ್ರನ್ನ ಹುರುಪ್ ಮಾಡಿಕೊಂಡು ಆ ಆಂದೋಲನದ ಚಕ್ಡಿ ತಗೊಂಡು ನಿಮ್ಮ ಹತ್ರ ಬಂದೀವಿ. ನಿಮ್ಮಲ್ಲೇ ಶುದ್ಧ ನೀರಿನ ಘಟಕ ಆಗ್ಬೇಕು. ಯಾಕೆ ಆಗ್ಬೇಕು? ನೀವು ಶ್ರೀಮಂತರಂಗ ದಿಮಾಕ್ ಮಾಡಬೇಕು ಅಂತಲ್ಲ. ನಮ್ಮ ದೇಶದಾಗ ಒಂದು ವರ್ಷಕ್ಕೆ 3 ಕೋಟಿ 70 ಲಕ್ಷ ಜನ ಪ್ರತಿ ವರ್ಷ ಕುಡಿಯುವ ನೀರು, ಅಶುದ್ಧ ಕುಡಿಯುವ ನೀರಿನ ಸಲುವಾಗಿ ಜಡ್ಡು ಜಾಪತ್ರಿ ಬಂದು ಬಳಲ್ತಾ ಇದ್ದಾರೆ. 15 ಲಕ್ಷ ಚಿಕ್ಕ ಮಕ್ಕಳು, ಸಣ್ಣ ಮಕ್ಕಳು 2 ವರ್ಷ ತುಂಬುದ್ರೊಳಗೆ ನಾವು ತಮ್ಮ ಜಾತ್ರೆನ ಮುಗಿಸ್ಬಿಡ್ತೇವೆ, ಸತ್ತು ಹೋಗ್ಬಿಡ್ತಾರೆ ಅಶುದ್ಧ ಕುಡಿಯುವ ನೀರಿನ ಸಲುವಾಗಿ. ಅಶುದ್ಧ ಕುಡಿಯುವ ನೀರು ಬಡವನ ಶತ್ರು ಅದು. ಅದಕ್ಕೆ ಶುದ್ಧ ಕುಡಿಯುವ ನೀರನ್ನು ಪಡೆದುಕೊಳ್ಳುವಂಥ ಛಲ ನಾವು ಇವತ್ತು ಮಾಡಬೇಕಾಗಿದೆ. ಅದನ್ನು ಪಡ್ಕೋತೇವಿ, ಅದನ್ನು ನಾವು ಶುದ್ಧ ನೀರನ್ನು ನಾವು ದೊರಕಿಸ್ಕೊಳ್ತೀವಿ ಅನ್ನುವಂಥ ಪಣ ನೀವು ಇವತ್ತಿನ ಸಂದರ್ಭದೊಳಗೆ ತೊಡಬೇಕು. ಏನು ಭಾರಿ ದೊಡ್ಡದೈತ್ರಿ, ಏನು ರಕ್ತನ ಕೊಟ್ಟಿವಿ, ಏನು ರಕ್ತ ಕೊಡಬೇಕಾಗಿಲ್ಲ. ಈ ಖಾಲಿ ಉಪ್ರಾಟಿ ಅಡ್ಡ ಹಾಕೋದನ್ನು ಬಿಟ್ಟರೆ ಸಾಕು, ಖಾಲಿ ಉಪ್ರಾಟಿ ಮಾತಾಡೋದು ಬಿಟ್ಟರೆ ಸಾಕು. ಅಲ್ಲಿಲ್ಲೇ ಮಣ್ಣು ಹಾಕ್ತೇವೆ ಅಂತೇಳಿ ಖರ್ಚು ಹಾಕಿ ಇದನ್ನು ಮಾಡಿ ಅದನ್ನು ಮಾಡಿ ಅಂಥೇಳಿ ಇವತ್ತೇನು ಅವ್ಯವಹಾರಗಳ ನಡೀತಾವು ಸಣ್ಣ ಮಟ್ಟದೊಳಗೂ ಅವು ಕಡಿಮೆ ಆದ್ರೆ ಸಾಕು, ನಮ್ಮ ಯರಗುಪ್ಪಿಗೆ ಇಂಥದ್ದೊಂದು ಘಟಕ ಮಾಡೋದಕ್ಕೆ ಸಾಧ್ಯ ಐತಿ. 10 ಲಕ್ಷ ರೂಪಾಯಿ ಖರ್ಚು ಮಾಡಿದ್ರೆ ಒಂದು ಇಂಥ ಘಟಕ ಆಕೈತಿ. ನಿಮ್ಮೂರಿನ ಪಂಚಾಯತಿಯವರು ಸಾಕಷ್ಟು ಅದೇ ನಿಮ್ಮ PDO ಅದಾರನ್ರಿ ಇಲ್ಲಿ? ಹಾಂ, ಹೌದಾ? PDO ಅವ್ರು ಕರ್ರಿ ನೀವು. ಉಳ್ಕಿ ನಾವು ಬೆಂತೂರಾಗನು ಪಂಚಾಯತಿಯಿಂದನೇ ಮಾಡೀವಿ ಆ ಬಿಲ್ಡಿಂಗ್, ಕುಲ್ಕೋಟೆಗೂ ಪಂಚಾಯತಿಯಿಂದನೇ ಮಾಡೀವಿ, ಬಿಂಕದಕಟ್ಟೆಗೂ ಪಂಚಾಯತಿಯಿಂದನೇ ಮಾಡಿ, ನಮ್ಮ ತಾಲೂಕೊಳಗೆ ಏನೇನು ಹಳ್ಳ್ಯಾಗ ಮಾಡೀವಿ ಆ ಬಿಲ್ಡಿಂಗ್ ಗಿಲ್ಡಿಂಗ್ ಎಲ್ಲ ಪಂಚಾಯತಿಯಿಂದ ಮಾಡೀವಿ. ಆ ಬಿಲ್ಡಿಂಗನ್ನು ನೀವು ಪಂಚಾಯತಿಯವ್ರು ಮಾಡಿಕೊಟ್ರೆ ಅದು ಶಿವಳ್ಳಿ ಊರು, ಅಕ್ಕಿ ಅವ್ರ ಊರು, ನಾ ನಿಮ್ಮ ಮೂರು ಮಂದಿನೂ ಕೇಳ್ತೀನಿ, ನೀವೇನ್ರ ಒಂದು ತಿಂಗಳದಾಗ ಬಿಲ್ಡಿಂಗ್ ಮಾಡಿಕೊಟ್ರಿ, ಕೆ.
ಸ್ವಲ್ಪ ಸರಿ ತಮ್ಮ.
ಎಚ್. ಪಾಟೀಲ್ ಪ್ರತಿಷ್ಠಾನದಿಂದ ಅದಕ್ಕೆ ಬೇಕಾಗ್ತಕ್ಕಂಥ ಉಪಕರಣನ ಮತ್ತಿಕಟ್ಟಿ ಅವ್ರದ್ದು ಗ್ರ್ಯಾಂಟ್ ಇರ್ತೈತೆ, ಅದು ಅವ್ರದ್ದು ಹತ್ರನೂ ಒಂದಿಷ್ಟು ಇಸ್ಕೊಳ್ಳೋಣಂತ. ಆಮೇಲೆ ನಮ್ಮ ಮಾನೆಯವರಂತೂ ಹೇಳ್ಯಾರ, ನನ್ನ ಮತಕ್ಷೇತ್ರ ಏನದ, ಆ ಮತಕ್ಷೇತ್ರದೊಳಗೆ ನಿಮ್ಮ ಪ್ರತಿಷ್ಠಾನದವರು ಏನು ಮಾಡ್ತೀರಿ, ನಿಮ್ಗೆ ಎಲ್ಲೆಲ್ಲಿ ಅವಶ್ಯ ಅನಿಸುತ್ತೆ ಅಲ್ಲಿ ನಾನು ನಂದು 1 ಲಕ್ಷ ರೂಪಾಯಿ ನೀವು ತಗೊಳ್ರಿ ಅಂಥೇಳಿ. ಅವ್ರದ್ದು ದುಡ್ಡು ಇರ್ತೈತಿ, ಇವ್ರದ್ದು ದುಡ್ಡು ಇರ್ತೈತಿ. ನಾವು ಸಹಕಾರ ಸಂಸ್ಥೆಗಳ ಲಾಭಾಂಶ ತಗೋತೀವಿ. ನಾವ್ಯಾಕೆ ಅಲ್ಲಿ ಇಲ್ಲಿ ತಗೊಳ್ಳೋದು, ನಾವು ಮತ್ತಿ ಕಟ್ಟಿಯವ್ರು ರೊಕ್ಕ ಬೇಡ ನಮ್ಗೆ, ಯಾರ್ದು ರೊಕ್ಕ ಬೇಡ, ನಾವ ಅದಕ್ಕೆ ಎಷ್ಟು ಬೇಕು ಅಷ್ಟೆಲ್ಲ ನಾವೇ ಕೊಡ್ತೀವಿ ಅಂತೇಳಿ ನೀವು ಮುಂದಾದ್ರೆ ನಮ್ಗೇನು ತಕರಾರಿಲ್ಲ, ಭಾಳ ಒಳ್ಳೇದು ಅಂತೇಳಿ ಅದನ್ನು ಮಷಿನನ್ನು ನಿಮಗೆ ಕೊಡ್ತೀವಿ. ನೀವು ಏನು ಊರವರು ಪಾಲ್ಗೊಳ್ತೀರಿ, ಎಷ್ಟರ ಮಟ್ಟಕ್ಕೆ ಪಾಲ್ಗೊಳ್ತೀರಿ ಅನ್ನೋದನ್ನು ನಿಮಗೆ ಬಿಡ್ತೀನಿ. ಆದ್ರೆ ಈ ಯೋಜನೆ ಒಂದು ತಿಂಗಳದಾಗ ಆಗ್ಬೇಕು. ಒಂದು ತಿಂಗಳದಾಗ ಆಗ್ಬೇಕಂದ್ರೆ ಯಾಕ್ರಿ ಒಂದು ತಿಂಗಳದಾಗ ಆಗ್ಬೇಕು ಅಂದ್ರೆ, ಈ ಬ್ಯಾಸ್ಗೆ ಹೋತು ಅಂತ ತಿಳ್ಕೊಳ್ರಿ, ನೀರಿನ ಬಗ್ಗೆ ಯಾವನೂ ಮಾತಾಡೋದೇ ಇಲ್ಲ ನಾವು. ಮತ್ತೆ ನಾವು ನಮ್ಮ ಹೊಲದ ಕೆಲಸದಾಗ ಬಿದ್ದುಬಿಡ್ತೀವಿ, ಅವಾಗ ಲಕ್ಷ್ಯ ಹೊಕ್ಕೈತಿ. ಅದಕ್ಕೆ ನೀವು ಅವಸರ್ಲೆ ಕೆಲಸ ಮಾಡಲಿ ಅಂಥೇಳಿ ನೀವು ನಿಮ್ಮ ಗ್ರಾಮದ ಪಂಚಾಯತಿ ಅಧ್ಯಕ್ಷರು ಶಿವಳ್ಳಿಯವರು, ಅಕ್ಕಿಯವರು, ನೀವು ಮೂರು ಮಂದಿ ಕೂಡಿ ಏನು ಹೇಳ್ತೀರಿ ಹಂಗೆ ನಾವು ಮಾಡಕ್ಕೆ ತಯಾರಿದ್ದೇವೆ. ನೀವು ಬಡಹಳ್ಳಿಗೆ ಅನುಕೂಲ ಆಗುವಂಗೆ ಮಾಡಿರಿ. ನೀವು ಯರಗುಪ್ಪಿ ಅವರು ಆದರ್ಶರಾಗ್ರಿ. ಇಬ್ಬರು MLAಗಳನ್ನು ಹೊಂದಿರತಕ್ಕಂಥ ಗ್ರಾಮ ಇದು, ಪಂಚಾಯತಿ ಶ್ರೀಮಂತ ಪಂಚಾಯತಿ, ಹೌದಲ್ರಿ?
ಬಡವ ಮಂದಿ ಇಲ್ರಿ. ಊರ್ ಶ್ರೀಮಂತ ಅಂತಾರಲ್ರಿ.
ಹಾಂ, ಊರಾಗ ಶ್ರೀಮಂತರ ಅದಾರಿಲ್ಲ?
ಬಡವರು ಒಬ್ರು ಇದ್ದಾರೆ.
ಹೌದಾ? ಶ್ರೀಮಂತರಿಲ್ಲ?
ಇಲ್ಲ.
ಇಲ್ಲಿ ಬ್ಯಾಂಕೇ ಇಲ್ಲ, ನೀವು ಡಿಪಾಸಿಟ್ ಇಲ್ಲಿ ಕಾಣುತ್ತಲ್ಲ?
ಏನಿಲ್ಲ.
ಹಾಂ, ಎಲ್ಲಿ ಆತ ಎಲ್ಲ ಹಳ್ಳಿನೂ ನಮ್ಮ ದೇಶದಾಗ ಬಡ ಹಳ್ಳಿನ.
ಬಡ ಹಳ್ಳಿ ರೀ ಇದೆಲ್ಲ.
ಬಡ ಹಳ್ಳಿ.
ಆ ಹೃದಯ ಶ್ರೀಮಂತಿಕೆ ಎಲ್ಲಿರ್ತದ ಅದು ಮಾತ್ರ ಶ್ರೀಮಂತ ಹಳ್ಳಿ ಆಗಿ ಅಭಿವೃದ್ಧಿ ಆಕೈತಿ. ಹಂಗಾಗ್ಬೇಕು ನೀವು ಅಂತ ಅನ್ನೋದು ಈ ಶುದ್ಧ ನೀರಿನ ಘಟಕದ ಮೂಲಕ ನಿಮ್ಮ ಊರಿನ ಸ್ವಾಭಿಮಾನವನ್ನ ಎತ್ತರಿಸ್ಕೊಡ್ರಿ, ನಿಮ್ಮ ಊರಿನ ಗೌರವವನ್ನು ಎತ್ತರಿಸ್ಕೊಡ್ರಿ, ನಿಮ್ಮ ಊರಿಗೆ ಆರೋಗ್ಯ ಬರುವಂಗೆ ಮಾಡ್ರಿ. ನಿಮ್ಮ ಬದುಕಿನ ಗುಣಮಟ್ಟ, ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಅಂತೇವೆ ನಾವು, ಆ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಎತ್ತರಕ್ಕೆ ಏರ್ಬೇಕು. ಆ ಕೆಲಸ ಮಾಡೋದಕ್ಕೆ ಮೊದಲ ಹೆಜ್ಜೆಯಾಗಿ ಶುದ್ಧ ನೀರನ್ನು ಒದಗಿಸುವ ಕೆಲಸ ಮಾಡ್ತೀವಿ. ಏನೇನು ಮಾಡ್ಬೇಕಂತೀರಿ, ನೀವೇನು ಮಾಡ್ತೀರಿ ಹೇಳ್ರಿ, ನಾವು ಏನು ಮಾಡೋದು ಕೇಳ್ತೀರಿ ಅದನ್ನ ಮಾಡಕ್ ತಯಾರಿದ್ದೀವಿ. ನೀವು ನಿಮ್ಮ ಕಡೆಯಿಂದ ಏನು ಮಾಡ್ತೀರಿ ಹೇಳ್ರಿ, ನಾವೇನು ಮಾಡ್ಬೇಕಂತ ನೀವು ಅಪೇಕ್ಷೆ ಮಾಡ್ತೀರಿ. ಶಿವಳ್ಳಿಯವರ, ಅಕ್ಕಿಯವರ, ನೀವಿಬ್ಬರು ಕೂಡಿ ಏನು ಹೇಳ್ತೀರಿ ಹಂಗೆ ಮಾಡಕ್ ನಾವು ತಯಾರಿದ್ದೀವಿ. ಏನ್ರಿ ರಾಜು? ಅವರ ಕಟ್ಗೆಯವರ ಬರೋಬ್ಬರನಾ?
ಏ ಕರೆಕ್ಟ್.
ಸಿಟ್ಟಲ್ಲ? ಅವ ರಘು ಒಬ್ಬನೇ ನನ್ನ ಮೇಲೆ ಸಿಟ್ಟದ ಅವನಿಗೆ. ಈ ಊರಿಗೆ ಆದ್ರೆ ಹಿಂಗೆ ಹೇಳಿದ್ರಿ, ನಮ್ಮ ಊರಿಗೆ ಆದ್ರೆ ಅದೇ ಕರಾರ ಹೇಳ್ತಿರಲ್ಲ ನೀವು. ಅವನ್ ಬಿಟ್ಟು ಬಂದಿದ್ರೆ ಚಲೋ ಇತ್ತು ನಾನು ಇವತ್ತು. ಇರ್ಲಿ, ಪರವಾಗಿಲ್ಲ.
ಅಲ್ಲಿ ಸರ್, ಇನ್ನೊಂದು ಪ್ಲಾಂಟ್ ಮಲಪ್ರಭಾ ಟೆಂಡರ್ ಏನು ಬಂದೈತಿ, ಟೆಂಡರ್ ಕರ್ದಾರ. ಈಗ ಮಲಪ್ರಭಾ ನೀರು 20 16 ಹಳ್ಳಿಗೆ ಈಗ ಸಪ್ಲೈ ಬರ್ತದೆ ಸರ್. ಆ ನೀರಿಗೂ ಕೂಡ ಕುಡ್ಸಾಕ್ ಬರ್ತೈತಲ್ಲ ಇದು ಅದು ಶುದ್ಧ ಇರಂಗಿಲ್ಲ ಅದು.
ಬರ್ತದೆ. ಅಲ್ಲ, ಆ ನೀರು ನಾವು ಬಳಕೆ ಮಾಡ್ಕೋಬಹುದು, ಶುದ್ಧ ಮಾಡ್ಕೊ.
ಹಾ, ಅದಕ್ಕೆ ಕ್ಲಿಯರ್, ಅದಕ್ಕೆ ನಿಮ್ಗೊಂದು ಕ್ಲಿಯರ್ ಮಾಡಿ ಕೊಡೋದು, ಅದು ಶುದ್ಧ ಆಕತ್ತಲ್ಲ.
ಬರ್ತ ಬರ್ತ ಅದರಿಂದ ಇದಾದ್ರೆ ಪೂರ್ಣ ಶುದ್ಧ ಆಗತ್ತೆ. ಅದು ಶುದ್ಧವಾದ ನೀರು ಹಿಂಗೆ ಇಷ್ಟು ಪ್ಯೂರ್ ಆಗುತ್ತೆ,
ಶುದ್ಧ ಪ್ಲಾಂಟಿಗೂ ಕಲೆಕ್ಷನ್ ತೊಗೊಳಕ್ ಬರ್ತೈತೆ ನಮ್ಗೆ. ನೆಕ್ಸ್ಟ್ ಶುದ್ಧ ನೀರು ಬರ್ತಾವಲ್ಲ.
ನಿಮಗೆ ಒಂದು ಉದಾಹರಣೆ ಹೇಳ್ತೇನೆ.
ಯಾವುದೇ ರೋಗ ಬರಂಗಿಲ್ಲ.
ನಿಮ್ಗೆ ಮಲಪ್ರಭಾ ನೀರು ಹೇಳಿದ್ರಲ್ಲ, ಹುಬ್ಬಳ್ಳಿ ಧಾರವಾಡಕ್ಕೂ ಮಲಪ್ರಭಾ ನೀರು ಬರ್ತೈತಿ.
ಇಲ್ಲ.
ಮಲಪ್ರಭಾ ಡ್ಯಾಮ್ನಿಂದ ಸೀದಾ ಯಾರ ಮನೆಗೂ ಬರಂಗಿಲ್ಲ, ಅಲ್ಲಿಂದ ಫಿಲ್ಟ್ರೇಷನ್ ಟ್ಯಾಂಕಿಗೆ ಬರ್ತದ.
ಕ್ಲಿಯರ್.
ಅಲಮ್ ಹಾಕಿ ಫಿಲ್ಟರ್ ಮಾಡ್ತಾರ, ಆಮೇಲೆ ಹುಬ್ಬಳ್ಳಿ ಧಾರವಾಡಕ್ಕೆ ಬರ್ತೈತಿ.
ಮಧ್ಯೆ ಅಮೀನ್ಗಾಡ್ ಒಮ್ಮೆ
ನಿಮ್ಮಲ್ಲಿ ಫಸ್ಟ್ ಫಿಲ್ಟರ್ ಆಗಿ ಬರೋದಿಲ್ಲ, ಮತ್ತೆ ಹಂಗ ಲಿಫ್ಟ್ ಮಾಡ್ತಾರ ಅಷ್ಟೇ.
ನೀರು ಫಿಲ್ಟರ್ ಆಗಿ ಬರಂಗಿಲ್ಲ,
ಆದ್ರಿಂದ
ಇಲ್ಲಿ ಮಾಡ್ಕೊಳಕ್ ಬರಲ್ಲ ಸರ್, ಇಲ್ಲಿ ಫಿಲ್ಟರ್ ಮಾಡ್ಕೊಳಕ್.
ಅಲ್ಲ, ಈ ಶುದ್ಧ ನೀರಿನ ಘಟಕದ ಮೂಲಕ ಮಾಡೋದು ಬೇರೆ.
ಮಾಡಕ್ ಬರ್ತದೆ.
ನಾನು ಸರ್ಕಾರ ಏನು ಕೊಡ್ತದ ಅದನ್ನ ಹೇಳ್ತೀನಿ. ಅದಕ್ಕೆ ಅದಾದ್ರೂ ಸಹಿತ ಶುದ್ಧೀಕರಣ ಆಗಬೇಕು.
ಅಂದ್ರೆ ಬೋರಿಂಗ್ ಒಂದು ಐತಲ್ರಿ ಇಲ್ಲಿ, ಬೋರ್ ಐತಲ್ಲ ಇಲ್ಲಿ.
ಆದ್ರೆ ಚಲೋ ಆಗುತ್ತೆ, ಹಿಂಗೆ ಆಕೈತಿ.
12 ಕಿಲೋಮೀಟರ್ ಸರ್, 12 ಕಿಲೋಮೀಟರ್ ಸರ್, 12 ಕಿಲೋಮೀಟರ್.
ಸರಿ ಇರ್ಬೇಕಂದ್ರೆ ನಮ್ಗೆ ಸರಿ ಇರ್ಲಿಲ್ಲ ಅಂದ್ರೆ ಹಿಡಿಸ್ತದ, ಅದನ್ನ ಪ್ಯೂರಿಫೈ ಮಾಡಿ. ಎಷ್ಟು ಇಂಚ್ ಐತದ
ಏನು?
ಅದ? ಆಡ ಕೂಡ ಸತ್ತ ಆದಲ್ಲ.
ಕುಡಿಯೋಕೆ ಇದು ಬಂದಾಗ್ಯಾವ.
ಅದಾವ ಎಲ್ಲ ಉಪ್ಪು ಅದಾವ.
ಸವಳೈತಿ, ನೀರ್ ಐತಿಲ್ಲ.
ನಮ್ದು ಈಗ 12 ಕಿಲೋಮೀಟರ್ದಿಂದ ನಾವು ಅದನ್ನ ಒಂದು ಡೈರೆಕ್ಟ್ ಇದಕ್ಕೆ ಕೊಟ್ಟ ಮಾಡಿಬಿಟ್ಟಿವಿ.
ವಿಷ ಐತ್ರಿ ನೀರು.
ಹೌದಲ್ರಿ?
ನಮ್ದೇನು ಅಲ್ಲೇನಿಲ್ಲ.
ಹೌದೌದು.
ನಾವು ಆ ಬಿಡ್ನಾಳ ಬಿಡ್ನಾಳ ಅದ್ರ ಮುಂಚೆ ಫ್ಯಾಕ್ಟ್ರಿ ಐತಲ್ಲ, ಅಲ್ಲಿಂದ ಸಪ್ಲೈ ತಗೊಂತೀವಿ.
ಹಾ ಹಾ.
ಎರಡು ಬೋರ್ ಇದ್ದಿದ್ದು ಒಂದು ಬೋರ್ ಅದಕ್ಕೆ ಕನೆಕ್ಷನ್ ಕೊಟ್ಟು.
ಇಲ್ಲೇ ಒಂದು ಬೋರ್ ಹೊಡೆದಿದ್ರು ಸರ್, ಅದನ್ನ ಅದು ಆಡ ಪಾಡ ನೀರು ಕೂಡ ಸತ್ತ ಹೋದ್ವು. ಅಷ್ಟು
ಹುಷಾರಿ.
ಇಲ್ಲ, ಸವಳಿದ್ರು ಸಹಿತ ಏನ್ ತೊಂದ್ರೆ ಇಲ್ಲ, ಮಾಡ್ತಾರೆ.
ಸವಳ ಸರ್, ವಿಷ ಐತಿ ನೀರು. ವಿಷ ಐತಿ.
ಅಲ್ಲ, ಈಗ ಹೆಂಗೈತೆ ಅಂತ ಹೇಳ್ತೀರಾ?
ಈಗ ಬರುದ್ರಿ ಬೋರ್ವೆಲ್ ಬರ್ತೈತಿ ಸರ್ ನಮ್ಗೆ.
ಈಗ ನಿಮ್ ಕಡೆಯಿಂದ ಟೆಸ್ಟ್ ಮಾಡಿಸ್ತಾರೆ ಸಾಹೇಬ್ರು,
12 ಕಿಲೋಮೀಟರ್ ನೀರು ಬರ್ತದೆ.
ಈಗ ನಿಮ್ ಮಲಪ್ರಭಾತ್ ಬಂತಂದ್ರೂ ಇದು ಮಾಡ್ಕೊಳಕ್ ಬರ್ತದೆ ನೋಡ್ರಿ. ನೀರು ಒಂದ್ ಸ್ವಲ್ಪ ತೆಗ್ಯಾಕ ಬರ್ತದೆ.
ಅದ ಮಾಡ್ತಾರೆ ಮಾಡ್ತಾರೆ.
ಮಾಡ್ತಾರೆ ಮಾಡ್ತಾರೆ.
ಅಲ್ಲ, ಬಿಲ್ಡಿಂಗ್ ಮಾಡಿಕೊಡ್ರಿ ಇಲ್ಲಿ.
3 3 3 ಲಕ್ಷ
ಅಧ್ಯಕ್ಷರ ಮುಂದೆ
ಬಿಲ್ಡಿಂಗಿಗೆ ಎಷ್ಟ 3 ಲಕ್ಷ.
ಸಾಕು ಬಿಡೋ ಮರ.
ನೀ ತಕೋ, ನಮ್ ಸಾಕು.
ಒಂದ್ ಕೆಲಸ ಮಾಡ್ರಿ, ನೀವು
ಹಾ, ಹಳ್ಳ್ಯಾಳ.
ಹಳ್ಯಾಳಕ್ಕೆ ಹೋಗಿ ನೋಡ್ಕೊಂಡ್ ಬರ್ರಿ.